ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಐದನೇ ತರಗತಿಯ ಸಂಕಲನಾತ್ಮಕ ಮೌಲ್ಯಮಾಪನ ಏನು ಮುಂದಿನ ಹನ್ನೊಂದನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಅದಕ್ಕೂ ಮೊದಲು ನಾವು ಮೌಖಿಕ ಪರೀಕ್ಷೆಯನ್ನು ನಡೆಸಿ ಅದರ ಒಂದು ಅಂಕಗಳನ್ನು ದಾಖಲೀಕರಣ ಮಾಡಿಕೊಳ್ಬೇಕಾಗುತ್ತೆ. ಸೊ ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಆ ಮೌಖಿಕ ಪ್ರಶ್ನೆಗಳ ಒಂದು ಮಾದರಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಎಜುಕೇಷನ್ಗೆ ಸಂಬಂಧಪಟ್ಟ ಇದೇ ರೀತಿ ಅಪ್ಡೇಟ್ಗೆ ನಮ್ಮ S A T S SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಓಕೆ, ನಾವು ಮೊದಲನೇದಾಗಿ ಮೌಖಿಕ ಪರೀಕ್ಷೆನ ಹತ್ತು ಅಂಕಗಳಿಗೆ ಮಾಡಬೇಕು. ಈ ಹತ್ತು ಅಂಕಗಳಿಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾಲ್ಕು ವಿಷಯದಲ್ಲಿ ಇವತ್ತು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ಮೊದಲನೇದಾಗಿ ಕನ್ನಡ ಪ್ರಶ್ನೆ ಒಂದು, ಶಾಲೆಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು? ಉತ್ತರ ಅಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಎರಡನೇದು, ಲೇ ಲೇ ಕಲ್ಲು ಹೊಡಿಬ್ಯಾಡ್ರಿ ಈ ವಾಕ್ಯದಲ್ಲಿರುವ ಲೇಖನ ಚಿಹ್ನೆ ಯಾವುದು? ಉತ್ತರ ಭಾವಸೂಚಕ ಚಿಹ್ನೆ. ಮೂರನೇದು, ತಾಯಿಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ ಏನು? ಉತ್ತರ ಮಾತೃಶ್ರೀ. ನಾಲ್ಕನೆಯದು, ದಂಡ ಈ ಪದದ ನಾನಾರ್ಥಕ ಪದಗಳು ಯಾವುವು? ಉತ್ತರ ಕೋಲು ಮತ್ತು ಶಿಕ್ಷೆ. ಬೆಟ್ಟದ ಪ್ಲಸ್ ತಾವರೆ ಈ ಪದವನ್ನು ಕೂಡಿಸಿ ಬರೆದಾಗ ಬೆಟ್ಟದಾವರೆ. ಪುರಂದರದಾಸರ ಅಂಕಿತನಾಮ ಯಾವುದು? ಪುರಂದರ ವಿಠಲ. ಸಾಮಾನ್ಯ ಈ ಪದದ ವಿರುದ್ಧಾರ್ಥಕ ಪದ ಏನು? ಅಸಾಮಾನ್ಯ. ರೈತರು ಹೊಲದಲ್ಲಿ ದುಡಿಯುತ್ತಿದ್ದಾರೆ ಈ ವಾಕ್ಯದಲ್ಲಿರುವ ಕ್ರಿಯಾಪದ ಯಾವುದು? ದುಡಿಯುತ್ತಿದ್ದಾರೆ. ರವಿ ಶಾಲೆಗೆ ಹೋಗುತ್ತಿದ್ದಾನೆ ಈ ವಾಕ್ಯ ಯಾವ ಕಾಲದಲ್ಲಿ ಇದೆ? ವರ್ತಮಾನ ಕಾಲ. ಜೋಕಾಲಿ ಈ ಪದವನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಹೇಳಿ. ಹುಡುಗಿಯರು ಹುಂಚಿ ಮರದ ಕೊಂಬೆಗಳನ್ನು ಹಿಡಿದು ಜೋಕಾಲಿ ಜೀಕುತ್ತಿದ್ದರು. ಇದು ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಪಟ್ಟ ಮಾದರಿಯ ಪ್ರಶ್ನೆಗಳು. ಈಗ ನೆಕ್ಸ್ಟ್ ಗಣಿತಕ್ಕೆ ಹೋಗೋಣ. ಮೊದಲನೇ ಪ್ರಶ್ನೆ, ಇಪ್ಪತ್ತೊಂದರಲ್ಲಿ ಪ್ರತಿ ಸಾರಿ ಏಳರಂತೆ ಎಷ್ಟು ಸಾರಿ ಕಳೆಯಬಹುದು? ಮೂರು ಸಾರಿ. ಇಪ್ಪತ್ತೈದು ಗೋಲಿಗಳನ್ನು ಐದು ಗೆಳೆಯರು ಸಮನಾಗಿ ಹಂಚಿಕೊಂಡರೆ ಪ್ರತಿಯೊಬ್ಬರಿಗೂ ಸಿಗುವ ಗೋಲಿಗಳು ಎಷ್ಟು? ಐದು ಗೋಲಿಗಳು. ಇಟ್ಟಿಗೆಯು ಹೋಲುವ ಘನಾಕೃತಿ ಯಾವುದು? ಆಯತಘನ. ಒಂದು ಪೆನ್ನಿನ ಬೆಲೆ ಏಳು ರು ಆದರೆ ಅಂತಹ ಐದು ಪೆನ್ನುಗಳ ಬೆಲೆ ಎಷ್ಟು? ಮೂವತ್ತೈದು ರು.
ಐನೂರ ನಲವತ್ತೇಳು ಇದನ್ನು ಹತ್ತರ ಸ್ಥಾನಕ್ಕೆ ಅಂದಾಜು ಮಾಡಿ ಹೇಳಿ. ಐದು ನೂರ ಐವತ್ತು. ಆರು ಸಾವಿರದ ಮುನ್ನೂರ ಐವತ್ತು ಗ್ರಾಮ್ಗಳಿಗೆ ಡ್ಯಾಶ್ ಕಿಲೋಗ್ರಾಮ್ ಡ್ಯಾಶ್ ಗ್ರಾಮ್ಗಳು. ಇದಕ್ಕೆ ಉತ್ತರ ಆರು ಕಿಲೋಗ್ರಾಮ್ ಮತ್ತು ಮುನ್ನೂರೈವತ್ತು ಗ್ರಾಮ್. ಹದಿನೈದು ಗಂಟೆ ಇಪ್ಪತ್ತು ನಿಮಿಷ ಇದನ್ನು ಹನ್ನೆರಡು ಗಂಟೆ ಸಮಯಕ್ಕೆ ಪರಿವರ್ತಿಸಿದಾಗ ಮೂರು ಗಂಟೆ ಇಪ್ಪತ್ತು ನಿಮಿಷ. ಆರು ಹನ್ನೆರಡು ಹದಿನೆಂಟು ಡ್ಯಾಶ್ ಮೂವತ್ತು ಈ ವಿನ್ಯಾಸದಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆ. ಉತ್ತರ ಇಪ್ಪತ್ನಾಲ್ಕು. ಸಮಮಿತಿ ಆಕೃತಿಗೆ ಒಂದು ಉದಾಹರಣೆ ಕೊಡಿ. ಇಲ್ಲಿ ಸಮಮಿತಿ ಆಕೃತಿಗೆ ತ್ರಿಭುಜ, ಆಯತ, ಚೌಕ, ಗೋಲ ಯಾವುದಾದ್ರೂ ಒಂದು ನೀವು ಪರಿಗಣನೆ ಮಾಡ್ಕೋಬೇಕು. ಹತ್ತನೇ ಮೂರು ಇದರ ದಶಮಾಂಶ ರೂಪವೇನು? ಉತ್ತರ ಸೊನ್ನೆ ಬಿಂದು ಮೂರು. ಸೊ ಇದು ಗಣಿತ ವಿಷಯದ ಒಂದು ಮಾದರಿ ಮೌಖಿಕ ಪ್ರಶ್ನೆ ಪತ್ರಿಕೆ. ಹೋಗೋಣ ನೆಕ್ಸ್ಟ್ ಪರಿಸರ ಅಧ್ಯಯನಕ್ಕೆ. ನಿನ್ನ ಜಿಲ್ಲೆಯ ಒಂದು ಪ್ರಮುಖ ಬೆಳೆಯನ್ನು ಹೆಸರಿಸಿ. ಇದು ಆಯಾ ಜಿಲ್ಲೆಗೆ ಅನುಗುಣವಾಗಿ ಉತ್ತರ ಬದಲಾಗುತ್ತೆ. ನಿಮ್ಮ ಜಿಲ್ಲೆಯ ಒಂದು ಪ್ರಮುಖ ಬೆಳೆಗೆ ಉತ್ತರವನ್ನು ಕೊಟ್ಟರೆ ನೀವು ಅದನ್ನು ಪರಿಗಣಿಸಿ. ಎರಡನೇ ಪ್ರಶ್ನೆ, ಬರಗಾಲದ ಮಿತ್ರರು ಎಂದು ಯಾವ ಧಾನ್ಯಗಳನ್ನು ಕರೆಯುತ್ತಾರೆ? ಸಿರಿಧಾನ್ಯಗಳು. ಮೂರನೇ ಪ್ರಶ್ನೆ, ಸೊ ಇದು ಪ್ರಶ್ನೆ ತಪ್ಪಾಗಿ ಪ್ರಿಂಟ್ ಆಗಿದೆ, ಇದನ್ನು ಈ ರೀತಿ ನೀವು ಸರಿ ಮಾಡ್ಕೊಳ್ಳಿ. ಮಾಂಸ, ಮೊಟ್ಟೆ, ಸೊಪ್ಪು, ಹಾಲು ಇವುಗಳಲ್ಲಿ ಸಸ್ಯ ಮೂಲದ ಆಹಾರ ಪದಾರ್ಥ ಯಾವುದು? ಉತ್ತರ ಸೊಪ್ಪು ಆಗುತ್ತೆ. ಈ ಒಂದು ಪ್ರಶ್ನೆಯನ್ನು ನೀವು ಸರಿ ಮಾಡಿಕೊಳ್ಳಿ. ನೆಕ್ಸ್ಟ್ ನಾಲ್ಕನೇದು, ನಮ್ಮ ರಾಜ್ಯದ ನೆರೆ ಹೊರೆಯ ರಾಜ್ಯಗಳು ಯಾವುವು? ಕೇರಳ, ತಮಿಳುನಾಡು, ಗೋವಾ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡು. ಭಾರತದ ಅತಿದೊಡ್ಡ ಪರ್ವತ ಶಿಖರ ಯಾವುದು? K two Godwin Austen. ಸೌರವ್ಯೂಹದ ಅತಿದೊಡ್ಡ ಗ್ರಹ ಯಾವುದು? ಗುರುಗ್ರಹ. ಗಾಳಿಯಲ್ಲಿ ಆಮ್ಲಜನಕದ ಪ್ರಮಾಣ ಎಷ್ಟು? ಶೇಕಡ ಇಪ್ಪತ್ತೊಂದು. ದ್ರವ್ಯದ ಮೂರು ಸ್ಥಿತಿಗಳನ್ನು ಒಂದೊಂದು ಉದಾಹರಣೆ ಸಹಿತ ಹೇಳಿ. ಘನ, ಇಟ್ಟಿಗೆ, ದ್ರವ, ನೀರು, ಅನಿಲ, ಗಾಳಿ. ಸ್ನಾಯುಶಕ್ತಿ ಬಳಸಿ ಮಾಡುವ ಎರಡು ಕೆಲಸಗಳು ಯಾವುವು? ಭಾರ ಎತ್ತುವುದು, ಓಡುವುದು, ನಡೆಯುವುದು. ಇದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಉತ್ತರಗಳನ್ನು ಸಮಂಜಸವಾಗಿದ್ದರೆ ಅವಕ್ಕೆ ಪರಿಗಣನೆ ಮಾಡಿಕೊಳ್ಬೋದು. ಹತ್ತನೇದು, ಮಿಶ್ರಣ ಎಂದರೇನು? ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ವಸ್ತುಗಳು ಭೌತಿಕವಾಗಿ ಬೆರೆತರೆ ಅದನ್ನು ಮಿಶ್ರಣ ಅಂತ ಕರಿತೇವೆ.
ಕೊನೆಯದಾಗಿ ಇಂಗ್ಲಿಷ್ ವಿಷಯಕ್ಕೆ ಬರೋಣ. ಇಂಗ್ಲಿಷ್ ವಿಷಯದ ಮೊದಲನೇ ಪ್ರಶ್ನೆ, the elephant is dash animal, big animal. ಎರಡನೇದು, the rose is dash in colour, red. ಮೂರನೇದು, the black board is dash in shape, rectangle. Vasishtha lived in dash forest. The opposite word of sad, happy. Cat, kitten, dog, puppy. This is dash tree, tall ಅಥವಾ high, tall. Who was Narendranath Guru? Ramakrishna Paramahamsa. Other gender of father, mother. Short form of can not, can't. So ಇದಿಷ್ಟು ಮೌಖಿಕ ಮಾದರಿ ಪ್ರಶ್ನೆಗಳು. ಇದೇ ರೀತಿ ನೀವು ಮಾದರಿ ಪ್ರಶ್ನೆಗಳನ್ನು ಮೌಖಿಕವಾಗಿ ಮಕ್ಕಳಿಗೆ ಕೇಳಿ ಅದರ ಒಂದು ದಾಖಲೀಕರಣವನ್ನು ಮಾಡಬೇಕಾಗುತ್ತೆ. ಆ ಒಂದು ಲಿಖಿತ ಪರೀಕ್ಷೆ ಪ್ರಾರಂಭವಾಗುವ ಮೊದಲೇ ನಾವು ಇದನ್ನು ಸಿದ್ಧಪಡಿಸಿಕೊಳ್ಳಬೇಕು. ಸೊ ಅದಕ್ಕೆ ಒಂದು ಫಾರ್ಮೆಟನ್ನು ನಾನು ರೆಡಿ ಮಾಡಿದ್ದೇನೆ. ಸೊ ಈ ರೀತಿ ಒಂದು ಒಂದು ಫಾರ್ಮೆಟನ್ನು ನಾವು ರೆಡಿ ಮಾಡ್ಕೋಬೇಕು. ಇದರಲ್ಲಿ ಕ್ರಮ ಸಂಖ್ಯೆ ಹಾಕಿ ವಿದ್ಯಾರ್ಥಿಗಳ ಹೆಸರನ್ನು ಬರ್ಕೊಂಡು ಇಲ್ಲಿ ಹತ್ತು ಪ್ರಶ್ನೆಗಳನ್ನು ಕೇಳ್ತೇವೆ. ಆ ಹತ್ತು ಪ್ರಶ್ನೆಗಳಿಗೆ ಅಂಕಗಳನ್ನು ನಮೂದಿಸಬೇಕು. ಮೊದಲನೇ ಪ್ರಶ್ನೆ ಕೇಳಿದ್ರೆ ಮಗು ಉತ್- ಸರಿಯಾದ ಉತ್ತರ ಕೊಟ್ಟರೆ ಅದಕ್ಕೆ ಟಿಕ್ ಮಾರ್ಕ್ ಹಾಕೊಳ್ಳಿ, ತಪ್ಪಾಗಿ ಉತ್ತರ ಕೊಟ್ಟರೆ ಇಂಟು ಮಾರ್ಕ್ ಹಾಕೊಳ್ಳಿ. ಅದಾದ ನಂತರ ಹತ್ತು ಪ್ರಶ್ನೆ ಕೇಳಿದ ನಂತರ ಒಟ್ಟು ಆ ಮಗು ಮೌಖಿಕ ಅಂಕಗಳನ್ನು ಹತ್ತಕ್ಕೆ ಎಷ್ಟು ಪಡೆದಿತ್ತು ಆ ಅಂಕಗಳನ್ನು ಇಲ್ಲಿ ನಮೂದು ಮಾಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ಲಿಖಿತ ಪರೀಕ್ಷೆ ಆದ ನಂತರ ಅವು ಮೌಲ್ಯಮಾಪನವಾಗಿ ಮತ್ತೆ ವಾಪಸ್ ನಿಮ್ಮ ಶಾಲೆಗೆ ಬಂದ ನಂತರ ಆ ಲಿಖಿತ ಪರೀಕ್ಷೆಯಲ್ಲಿ ಮಗು ಪಡೆದ ಅಂಕಗಳನ್ನು ಇಲ್ಲಿ ಬರ್ಕೊಳ್ಳಿ. ಅವೆರಡನ್ನು ಕೂಡಿ ಐವತ್ತಕ್ಕೆ ಎಷ್ಟಾಯಿತು ಅಂತ ನೀವು ಇಲ್ಲಿ ಬರ್ಕೊಂಡು ನೆಕ್ಸ್ಟ್ ಐವತ್ತನ್ನು ಮತ್ತೆ ಕನ್ವರ್ಟ್ ಮಾಡ್ಕೊಳ್ಳಿ. ಅದನ್ನು ನೀವು ಕ್ರೋಢೀಕರಣದಲ್ಲಿ ದಾಖಲಿಸಿ. ಸೊ ಇದಿಷ್ಟು ಮೌಖಿಕ ಪರೀಕ್ಷೆಯ ಸಿದ್ಧತೆಗೆ ಸಂಬಂಧಪಟ್ಟಂಥ ಮಾಹಿತಿ. ಸೊ ಈ ಒಂದು ಫಾರ್ಮೇಟ್ಗಳು ಪಿ ಡಿ ಎಫ್ ರೂಪದಲ್ಲಿ ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಟ್ಸ್ಆ್ಯಪ್ ಗ್ರೂಪ್ ಲಿಂಕ್ ಹಾಕಿದ್ದೀನಿ, ಅದ್ರ ಮೂಲಕ ಜಾಯಿನ್ ಆಗಿ ನೀವು ಬೇಕಾದ್ರೆ ರಿಕ್ವೆಸ್ಟ್ ಕಳಿಸಿ. ಈ ಮಾಹಿತಿ ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ ಸ್ಯಾಟ್ ಸೊಲ್ಯೂಷನ್ ಯೂಟ್ಯೂಬ್ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank for watching. ಧನ್ಯವಾದಗಳು.